chickaballapura Jangamakote ಹೋಬಳಿಯ ಹದಿಮೂರು ಹಳ್ಳಿಗಳ ಫಲವತ್ತಾದ ಕೃಷಿ ಭೂಮಿಯನ್ನು ರಾಜ್ಯ ಸರ್ಕಾರ ಕೆಐಎಡಿಬಿಗೆ ವಶಪಡಿಸಿಕೊಳ್ಳಲು ಮುಂದಾಗಿರುವ ಈ ಕ್ರಮ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ನೂರಾರು ಜನ ರೈತರು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭಿಸಿದರು.
ಕೃಷಿ ಭೂಮಿ ನಮ್ಮ ಹಕ್ಕು, ಭೂಮಿ ನಮ್ಮ ಹಕ್ಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ರೈತ ವಿರೋಧಿ ಧಿಕ್ಕಾರ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಜಿಲ್ಲೆಯಲ್ಲಿ ಕೆಡಿಪಿಗಳಿಗೆ ಹೇಳಿ ಧಿಕ್ಕಾರ, ರೈತ ವಿರೋಧಿ ಉಪಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಹೋರಾಟದ ಯಶಸ್ವಿಯಾಗಲಿ. ಪ್ರತಿಭಟನೆ ಯಶಸ್ವಿ ಮಾಡಬೇಕಾಗಿ ನಿಮ್ಮನ್ನ ಜಿಲ್ಲಾ ಸಮಿತಿ ವತಿಯಿಂದ ವಿನಂತಿ ಮಾಡ್ತಾ ಇದ್ದೀವಿ.
ನಾಗರಾಜಣ್ಣ ಹೋಬ್ಳಿ ಅಧ್ಯಕ್ಷರು, ಏ ಎಬ್ರು ಸಾವಿರ ನೀನು ಅವ್ರ ಜೊತೆ ಕೂತಿದ್ಯಾ, ಕಳ್ಸೋಗ ಕೆಳಕ. ದಲ್ಲಿ ಎಲ್ಲರಿಗೂ ಅನ್ನ ಹಾಕಿದ್ದೀವಿ. ಅವ್ರಿಗೆ ನಾಚಿಕೆ ಆಗೋದಾದ್ರೆ, ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಅನ್ನೋದಾದ್ರೆ ಅಲ್ಲೇ ಇರ್ಲಿ. ಎಲ್ಲ ಐತೆ ನಮಕ್ ಅನ್ನೋದಾದ್ರೆ ಯಾರಾದ್ರೂ ಒಬ್ರು ಬರ್ಲಿ ಇಲ್ಲಿ ರೈತರು. ಅಣ್ಣ, ಟ್ರಾಕ್ಟರ್ ಸ್ವಲ್ಪ ಹಿಂದೆ ಹೋಗು.
ರೈತರ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್, ಬಿಎಸ್ಪಿ ಮುಖಂಡರಾದ ಗೋಪಿನಾಥ್, ಆರ್ಪಿಐ ರಾಜ್ಯಾಧ್ಯಕ್ಷರಾದ ಮೋಹನ್ ರಾಜ್, ಎಐಬಿಎಸ್ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ, ರೈತ ಮುಖಂಡರಾದ ಭಕ್ತರಳ್ಳಿ ಬೈರೇಗೌಡ, ರಾಮಂಜಪ್ಪ ಮರಳುಕುಂಟೆ, ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ, ಶಿಡ್ಲಘಟ್ಟ ಮಾಜಿ ಅಧ್ಯಕ್ಷ ರಾಜಣ್ಣ ಮತ್ತಿತರರು ಕಾರ್ಯಕ್ರಮದಲ್ಲಿ ಇದ್ದರು.
ಯಾವುದೇ ಅನ್ಯ ಉದ್ದೇಶಗಳಿಗೆ ಬಳಕೆ ಮಾಡಬಾರ್ದು. ಇದು two thousand thirteen land acquisition ಕಾಯ್ದೆ ಕೆಳಗಡೆ ಹೇಳುವಂಥದ್ದು.
ಕೃಷಿ ಭೂಮಿಯನ್ನ ನಾಳೆಯ ಭವಿಷ್ಯದ ಆಹಾರ ಉತ್ಪಾದನೆಗೆ ಮೀಸಲಿಡಬೇಕು ಅನ್ನೋದು ಎಲ್ಲ ಕಾಯ್ದೆಗಳ ತಳಹದಿ. ಅರವತ್ತೊಂದರ ಕಾಯ್ದೆ ಇದನ್ನ ಅದೇ ಉದ್ದೇಶಕ್ಕೆ ರೈತನ ಭೂಮಿಯನ್ನ, ಅಂದರೆ ಕೃಷಿ ಭೂಮಿಯನ್ನ ರೈತರಲ್ಲದವರು ಯಾವುದೇ ಕಾರಣಕ್ಕೆ ಖರೀದಿ ಮಾಡುವ ಅಧಿಕಾರ ಇಲ್ಲ, ಕಾಯ್ದೆ ಅದು ವಿರುದ್ಧ ಮಾಡಿದೆ. ಹಾಗಾದರೆ ಈಗ ಇದು ಯಾಕೆ ಆಯಿತು ಅಂತ ಪ್ರಶ್ನೆ ಬಂದರೆ, ಸರ್ಕಾರಗಳು ರೈತರ ಪರ ಇಲ್ಲ. ಮಾನ್ಯ ಸಿದ್ದರಾಮಯ್ಯ ಏನು ವಿರೋಧ ಪಕ್ಷದಲ್ಲಿದ್ದಾಗ ಮಾತಾಡಿದ ಮಾತು ಇವತ್ತು ಇಲ್ಲ. ಏನು ಹದಿಮೂರು ಕಾಯ್ದೆ ಏನಿದೆ, ಆ ಹದಿಮೂರು ಕಾಯ್ದೆ ತಿದ್ದುಪಡಿಯನ್ನ ಮಾಡ್ತಾರೆ ಕರ್ನಾಟಕದಲ್ಲಿ. ಮಾನ್ಯ ಕುಮಾರಸ್ವಾಮಿ ಅವ್ರ ಮಣ್ಣಿನ ಮಕ್ಕಳು ಆ ಈ ಮಣ್ಣಿಗೆ ದ್ರೋಹ ಮಾಡುವಂತ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಇದ್ರ ಜೊತೆಗೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಪದೇ ಪದೇ ಗಮನಕ್ಕೆ ತಂದೆ, ನೋಡಿ ಕಾಯ್ದೆ ತಿದ್ದುಪಡಿ ಆಗತ್ತೆ, ಇದು ಒಳ್ಳೇದಲ್ಲ ಅಂತ ಹೇಳಿ. ಆಗ ಅವರು ಹೇಳಿದ್ದೇನು, ಇಲ್ಲ ಅವ್ರ ಅಪ್ಪ ಮಕ್ಕಳು ಸರಿ ಇಲ್ಲ ಚಂದ್ರಶೇಖರ್, ಏನಾದರೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂತ. ಅದಕ್ಕೆ ರಾಹುಲ್ ಗಾಂಧಿ ಅವರು, ಗೆಲೋಟ ಅವರು ರಾಜಸ್ಥಾನ್ ಮುಖ್ಯಮಂತ್ರಿ, ಇದನ್ನ ತಿದ್ದುಪಡಿಗೆ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ರಾಹುಲ್ ಗಾಂಧಿ ಬರೆದಂಥ ಪತ್ರವನ್ನ ಸಿದ್ದರಾಮಯ್ಯನವರಿಗೆ ನಾನು ತಂದು ಕೊಡ್ತೇನೆ. ನೋಡಿ, ನಿಮ್ದು ಕಾಂಗ್ರೆಸ್ ಪಾರ್ಟಿ, ನಿಮ್ಮ ಹೈಕಮಾಂಡ್ ಅಲ್ಲಿಗೆ ಈ ತರ ನಿರ್ದೇಶನ ಕೊಡ್ತಾರೆ, ನಿಮ್ದು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಸರ್ಕಾರ, ನೀವು ಹೇಳಿ ಅವ್ರಿಗೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ, ಏ ಬಿಡಿ ಚಂದ್ರಶೇಖರ್, ಅವ್ರು ಏನಾರು ಮಾಡ್ಲಿ, ಎಷ್ಟು ದಿವಸ ಇರ್ತಾರೆ, ನೀವೇ ನೋಡ್ತಾ ಇದ್ರಲ್ಲ ಹೆಚ್ಚು ದಿವಸ ಅದಕ್ಕೆ ಆಯಸ್ ಇದೆಯಾ ಅಂತ ಹೇಳಿ. ಸರಿ, ನಾವು ಅಧಿಕಾರಕ್ಕೆ ನೆಕ್ಸ್ಟ್ ನಾವೇ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದನ್ನು ರದ್ದು ಮಾಡ್ತೀವಿ ಅಂದ್ರು. ರದ್ದು ಆಗಲಿಲ್ಲ. ಎರಡು ವರ್ಷದಿಂದ ಇದನ್ನು ಸಂಪೂರ್ಣ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಈಗ ಕಳೆದ ವರ್ಷದ ಸಿದ್ದರಾಮಯ್ಯನವ್ರ ಬಜೆಟ್ಟಿಗೆ ಈ ಭೂಮಿಯ ವರ್ಗಾವಣೆಯಿಂದ ಆದಂತ ಲಾಭ ಎಷ್ಟಂದ್ರೆ, ಅಂದ್ರೆ ಸಬ್ ರಿಜಿಸ್ಟ್ರಾರ್ ಮೂಲಕ ಸರ್ಕಾರಕ್ಕೆ ಬಂದಿರುವ ಹಣ ಇಪ್ಪತ್ತಾರು ಸಾವಿರ ಕೋಟಿ. ಈಗ ಕೃಷ್ಣ ಬೈರೇಗೌಡಂಗೆ ಜವಾಬ್ದಾರಿ ವಹಿಸಿ ಇದನ್ನೆಲ್ಲದನ್ನು ಕಂಪ್ಯೂಟರೈಸ್ ಮಾಡಿ ರಿಜಿಸ್ಟ್ರೇಷನ್ನ ಅತಿ ವೇಗ ಮಾಡಲಿಕ್ಕೆ ಈಗ ತಯಾರಿ ನಡೆಸಿದ್ದಾರೆ. ಇದ್ರ ಮೂಲಕ ಮುಂದಿನ ಬಜೆಟ್ಟಿಗೆ ಮೂವತ್ತೈದು ಸಾವಿರ ಕೋಟಿಯನ್ನ ಟಾರ್ಗೆಟ್ ಇಟ್ಕೊಂಡವ್ರೆ. ನೀವು ರೈತರು ಮಕ್ಕಳ, ನೀವು ರೈತರು ಪರನ, ಈ ಕಾಯ್ದೆಯನ್ನ ವಾಪಸ್ ಪಡಿತೀರಾ? ಈ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗ್ಬೇಕು ಮಿಸ್ಟರ್ ಸಿದ್ದರಾಮಯ್ಯನವರೇ.
ಇಲ್ಲದೆ ಇದ್ರೆ ಇದು ಕೇವಲ chickaballapura ಶಿಡ್ಲಘಟ್ಟಕ್ಕೆ ಸೇರಿದ ಹೋರಾಟ ಆಗಿ ಮುಂದುವರಿಯೋದಿಲ್ಲ. ಇದು ರಾಜ್ಯದ ರೈತರ ಸಮಸ್ಯೆ ಆಗಿದೆ. ಆ ಕಾರಣಕ್ಕೆ ಇದನ್ನ ಪಡಿದೇ ಇದ್ರೆ ನಿಮ್ಮ ಸರ್ಕಾರ ಹೆಚ್ಚು ದಿವಸ ಉಳಿಯಲ್ಲ. ಆ ರೀತಿಯ ಹೋರಾಟ ರಾಜ್ಯದಲ್ಲಿ ಪ್ರಾರಂಭ ಆಗುತ್ತೆ. ಇದು ಎಚ್ಚರಿಕೆ ಸಂದೇಶವನ್ನ ನಿಮಗೆ ಕೊಡ್ತಾ ಇದೆ.
ಸರ್, ಅಂದ್ರೆ ರಾಜ್ಯದ ಇಲ್ಲಿ ಈ ಪ್ರದೇಶದಲ್ಲಿ ಕೈಗಾರಿಕೆಗಳು ಬೇಡವಾ ನಿಮ್ಮ ಪ್ರಕಾರ ಆದ್ರೆ?
ಕೈಗಾರಿಕೆಗಳು ಬೇಕಣ್ಣ. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವು ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನ ಕೈಗಾರಿಕಾ ಉದ್ದೇಶಕ್ಕೆ ಬಳಕೆ ಮಾಡಿದಿರಿ. ನೀವು ಎಷ್ಟು ಭೂಮಿಯನ್ನ ಕೈಗಾರಿಕೆಗೆ ಬಳಕೆ ಮಾಡಿದಿರಿ? ಒಂದು ಲ್ಯಾಂಡ್ ಆಡಿಟ್ ರಿಪೋರ್ಟನ್ನ ನೀವು ಬಿಡುಗಡೆ ಮಾಡಲಿಕ್ಕೆ ನಿಮ್ಮ ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ? ಬಿಡುಗಡೆ ಮಾಡಿ. ನಿಮ್ಮ ಲ್ಯಾಂಡ್ ಆಡಿಟ್ ರಿಪೋರ್ಟನ್ನ ಬಿಡುಗಡೆ ಮಾಡಿ. ಉದ್ದೇಶಕ್ಕೆ ತಗೊಂಡಂತ ಭೂಮಿ ಎಷ್ಟು ಕೈಗಾರಿಕೆಗೆ ಬಳಕೆ ಆಗಿದೆ, ಎಷ್ಟು ರಿಯಲ್ ಎಸ್ಟೇಟ್ಗೆ ಅಂತ. ಎಪ್ಪತ್ತೈದು ಭಾಗ ಭೂಮಿಯನ್ನ ನೀವು ತಗೊಂಡಿರೋ ಭೂಮಿಯನ್ನ ರಿಯಲ್ ಎಸ್ಟೇಟ್ಗೆ ಬಳಕೆ ಆಗಿದೆ ಅಂದಮೇಲೆ ನಿಮ್ಮ ಕೈಗಾರಿಕಾ ಉದ್ದೇಶ ಎಲ್ಲಿ? ನಿಮ್ಮ ಕೈಗಾರಿಕೆ ಉದ್ದೇಶನ ಇದು ರೈತರ ಭೂಮಿಯನ್ನ ಕಳವು ಮಾಡ್ತಕ್ಕಂಥ ಒಂದು ಕಾನೂನು. ಇದನ್ನ ತಕ್ಷಣವೇ ನಿಲ್ಲಿಸ್ಬೇಕು, ತಕ್ಷಣ ನಿಲ್ಲಿಸ್ಬೇಕು. ಇಲ್ಲದೆ ಇದ್ರೆ ಸರಿ ಇಲ್ಲ.
ಸರ್, ಒಂದು ಸಂಘಟನೆ ಇದಕ್ಕೆ ಬೆಂಬಲವಾಗಿ ನಿಲ್ಲುತ್ತೆ, ಇನ್ನೊಂದು ಸಂಘಟನೆ ವಿರುದ್ಧವಾಗಿ ಹೋರಾಟ ಮಾಡುತ್ತೆ. ಈ ಈ ರೀತಿ ರೀತಿಯ ವೈರುಧ್ಯಗಳಿದ್ದಾಗ ನಿಮ್ಮ ಹೋರಾಟ ಸಫಲತೆ ಕಾಣುತ್ತೆ.
ಯಾವುದು ಯಾರಿಗೆ ಯಾವುದು ವಿರುದ್ಧ ಇಲ್ಲ. ಸಂಘಟನೆಗಳ ಬ್ಯಾನರ್ಗಳು ಬೇರೆ ಬೇರೆ ಇರ್ಬೋದು, ಉದ್ದೇಶ ಎಲ್ಲ ಒಂದೇ. ಆ ದಿಕ್ಕಲ್ಲಿ ಈ ಚಳವಳಿಗಳೆಲ್ಲವೂ ಕೂಡ ನಾಳೆಯ ದಿನಗಳಲ್ಲಿ ನಡೆಯುತ್ತೆ.
ನಿನ್ನೆ ಶಿಡ್ಲಘಟ್ಟದಲ್ಲಿ ಒಂದು ಪ್ರೊಟೆಸ್ಟ್ ಮಾಡಿದ್ದಾರೆ, ನಾವು ಜಮೀನು ಕೊಡಕ್ಕೆ ರೆಡಿ ಇದ್ದೀವಿ ಅಂತ ರೈತ ಸಂಘಟನೆಗಳು.
ಯಾರು ನೋಡಿ, ಅದು ಎಲ್ಲದೂ ಕೂಡ ಈ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬೃಹಸ್ಪತಿಗಳು ಏನಿದ್ದಾರೆ, ಈ ಮೂರ್ಖ ರಾಜಕಾರಣಿಗಳ ಚಿತಾವಣೆ ಆಮಿಷಗಳಿಗೆ ಬಲಿಯಾಗಿ ಆ ತರದ ಒಂದು ಪ್ರಯತ್ನ ನಡೆದಿರ್ಬೋದು. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆ ಕಾರಣಕ್ಕೆ ಸರ್ಕಾರ ಕೇಳ್ತಾ ಇದೀವಿ, ಇಂಥದನ್ನ ರೈತನ ಮೇಲೆ ಮತ್ತೊಬ್ಬ ರೈತನ, ರೈತನ ಮೇಲೆ ಮತ್ತೊಬ್ಬ ರೈತನ ಎತ್ತು ಕಟ್ಟೋ ಕೆಲಸ ಬಹಳ ದಿವಸ ನಡೆಯಲ್ಲ. ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ನೀವೇ ಕರ್ನಾಟಕಕ್ಕೆ, ದೇಶಕ್ಕೆ ಅನಿವಾರ್ಯ ಅಲ್ಲ. ಇದನ್ನು ಕಿತ್ತಾಕೋ ಶಕ್ತಿ ಜನರಿಗಿದೆ. ಇದನ್ನ ಮಾಡ್ತಾರೆ ನಾಳೆ, ಎಚ್ಚರಿಕೆಯಿಂದ ನಡೀರಿ ಅಂತ ಹೇಳ್ತಾರೆ.
ಸಿ ಎಂ ಬರ್ತಾರೆ ಸರ್ ನಾಳೆ, ಏನಾದರೂ ಒಂದು ಪ್ರದರ್ಶನ ಪ್ರತಿ ಪ್ರತಿಭಟನೆ ಆ ಥರದ್ದು ಏನಾದರೂ ಒಂದು ಗಮನ ಸೆಳೆಯುವಂಥದ್ದು ಇದೆಯಾ?
ಆ ಥರದ ಪ್ರಯತ್ನ ಈಗಾಗಲೇ ರೈತರು ಮಾತಾಡ್ತಾ ಇದ್ದಾರೆ, ಇವತ್ತು ಪ್ರಕಟಣೆ ಮಾಡ್ತಾರೆ ಮುಂದಿನ ಕಾರ್ಯಕ್ರಮ ಏನಂತ ಹೇಳಿ. ಅದ್ರ ಮೇಲೆ ತೀರ್ಮಾನ ನಾವು ಬದ್ಧರಾಗಿರ್ತೀವಿ.
ಇಲ್ಲಿ ಹೋರಾಟ ನಿಲ್ಲಲ್ಲ.
ಹೋರಾಟ ನಿಲ್ಲಲ್ಲ, ಭೂಮಿನೂ ಕೊಡಲ್ಲ.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಏನಂತ ಹೇಳ್ತಾರೆ ಅಂದ್ರೆ, ಜಂಗಮಕೋಟೆ ಭಾಗದಲ್ಲೇನೆ ರಿಯಲ್ ಎಸ್ಟೇಟ್ ಅವರು ದೊಡ್ಡ ಲೇಔಟ್ಗಳನ್ನು ಮಾಡ್ತಿದ್ದಾರೆ, ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿಲ್ಲ ರೈತ ಮುಖಂಡರು. ಬಟ್ ಇದು ಆ, ನೀವು ಭೂ ಕೃಷಿ ಕೈಗಾರಿಕೀಕರಣಕ್ಕೆ ವಶಪಡಿಸ್ಕೊಳ್ಳಿಕ್ಕೆ ಮಾತ್ರ ವಿರೋಧ ಮಾಡ್ತಿದ್ದಾರೆ ಯಾಕೆ ಅಂತೇಳಿ ಉಸ್ತುವಾರಿ ಸಚಿವರು.
ನೋಡಿ, ಏನೇ ಇರಲಿ ಸರ್ಕಾರಕ್ಕೆ ಒಂದು ಕಾಮನ್ ಸೆನ್ಸ್ ಅಂತ ಹೇಳಿರ್ಬೇಕು. ಆ ಕಾಮನ್ ಸೆನ್ಸ್ ಇದ್ದವರೇ ಆದರೆ ಕೃಷಿಗೆ ಯೋಗ್ಯವಾದ ಭೂಮಿಯನ್ನ ಅನ್ಯ ಉದ್ದೇಶಕ್ಕೆ ಬಳಕೆ ಆಗಬಾರ್ದು, ಅದಕ್ಕೆ ಕೈ ಇಕ್ಕಬಾರ್ದು. ಅದಕ್ಕೆ ಕಾನೂನು ತನ್ನಿ ಮಿಸ್ಟರ್ ಸಿದ್ದರಾಮಯ್ಯ. ನೀವೆಲ್ಲ ರೈತ ಚಳುವಳಿ ಹುಟ್ಟಿ ಬಂದವರಲ್ಲ ನೀವು, ನಿಮಗೇನಾದ್ರೂ ಆ ಕಳಕಳಿ ಇದೆಯಾ ಹೇಳಿ, ತೀರ್ಮಾನ ಮಾಡಿ. ಇವತ್ತು ನಾಳೆ ಕ್ಯಾಬಿನೆಟ್ನಲ್ಲಿ ಒಂದು ಡಿಸಿಷನ್ ಮಾಡಿ, ಕೃಷಿ ಭೂಮಿ ಅದು ನಗರದ ಪಕ್ಕದಲ್ಲಿರಲಿ, ಅದು ಕಾಡಿನ ಅಂಚಿನಲ್ಲಿರಲಿ, ಅನ್ಯ ಉದ್ದೇಶಕ್ಕೆ ಯಾವುದೇ ಕಾರಣಕ್ಕೆ ಬಳಕೆ ಆಗಕ್ಕೆ ಇದು ನಿಷಿದ್ಧ. ತೀರ್ಮಾನವನ್ನು ಘೋಷಣೆ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಕಾಂಗ್ರೆಸ್ ಗುಂಪುಗಳೇನು ಅವರು ಅವರು ಅಧಿಕಾರದಲ್ಲಿದ್ದಾಗ ಲೂಟಿ ಮಾಡೋದು, ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದು ಗುಂಪು ಲೂಟಿ ಮಾಡೋದು, ಇವ್ರಿಗೋಸ್ಕರನ ಕೃಷಿ ಭೂಮಿ ಇರೋದು, ಇದು ಸ್ಟಾಪ್ ಮಾಡ್ಬೇಕು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾಳೆ ಏನಾಗ್ತದೆ? ನಾಳೆ ಇವತ್ತೇನೋ ಸರಿಯಪ್ಪ, ಇನ್ನೊಂದು ಐನೂರು ವರ್ಷ ಊಟಕ್ಕೆ ಏನ್ ಮಾಡ್ತೀರಿ? ಅವಾಗ ಡಾಲರ್ಸ್ ಸುರಿಬೇಕಲ್ಲ, ಅವಾಗ ಏನ್ ಮಾಡ್ತೀರಿ? ನಾಳೆ ಆ ತಲೆಮಾರಿಗೆ ಅನ್ನ ಎಲ್ಲಿ ಉತ್ಪಾದನೆ ಆಗತ್ತೆ? ನಮ್ಮ ಅಕ್ಷಯ ಪಾತ್ರೆಯನ್ನ ಒಂದು ಸಾರಿ ನಾಶ ಮಾಡಿಕೊಂಡ್ರೆ ಅದರ ನಾಳೆಯ ಭವಿಷ್ಯ, ಇದ್ರ ಬಗ್ಗೆ ಸರ್ಕಾರ ತೀರ್ಮಾನಕ್ಕೆ ಬರಬೇಕು. ಭವಿಷ್ಯದ ದೃಷ್ಟಿಯಿಂದ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದನ್ನ ನಿಲ್ಲಿಸಿ ಕೈಗಾರಿಕೆಗೆ ಭೂಮಿ ನಾವು ಕೊಡ್ತೇವೆ. ರಾಜ್ಯದಲ್ಲಿ ಸಿ ಎನ್ ಡಿ ಲ್ಯಾಂಡ್ ವರ್ಗೀಕರಣ ಮಾಡಬೇಕು, ಒಟ್ಟು ಭೂಮಿಯ ವರ್ಗೀಕರಣ ಆಗಬೇಕು. ಸಿ ಎನ್ ಡಿ ಅಷ್ಟೇ ಸೀಮಿತವಾಗಿ ಕೈಗಾರಿಕೆಗೆ ಬಳಕೆ ಆಗಬೇಕು. ಕೃಷಿ ಯೋಗ್ಯ ಭೂಮಿ ಅದು ರಿಸರ್ವ್, ಯಾವುದೇ ಕಾರಣಕ್ಕೂ ಅದು ಅನ್ಯ ಉದ್ದೇಶಕ್ಕೆ ಬಳಕೆ ಮಾಡಬಾರ್ದು ಅಂತೇಳಿ ನೀತಿಯನ್ನ ಜಾರಿಗೆ ತರಬೇಕು.
ಹಸಿರು ವಲಯ ಹಸಿರು ವಲಯ ಮಾಡಲಿ ಅಂತ ತಾವು ಹೇಳ್ತಾ ಇರೋದು ಸಂಪೂರ್ಣ.
ಕಾಯ್ದೆ ಕಡ್ಡಾಯವಾಗಿ ಬಂದ್ಬಿಡ್ಬೇಕದು. ಈಗ ಹಸಿರು ವಲಯ ಮಾಡೋದು, ನಾಳೆಗೆ ಬಂದು ಅದನ್ನ ಕೆಂಪು ವಲಯ ಮಾಡೋದು, ಇದ್ಯಾತಕ್ಕೆ ಅದು? ಕಾಯ್ದೆ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಕ್ಕಂಥದ್ದು ಜಾರಿಗೆ ಬರ್ಬೇಕು.
ಅಂದ್ರೆ ರಾಜ್.
ಎಚ್ ಎನ್ ವ್ಯಾಲಿದು ಮೂರನೇ ಹಂತ ಶುದ್ಧೀಕರಣ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಕಡೆ ಸಂಘಟನೆಗಳೆಲ್ಲ ಒತ್ತಾಯ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಈ ನಾಳೆ ಸಚಿವ ಸಂಪುಟ ನಡೀತದೆ, ಅದರಲ್ಲೇ ನಾವು ಜಾರಿ ಮಾಡ್ಬೇಕಂತ ಒತ್ತಾಯ ಮಾಡ್ತೀರಾ?
ನೋಡಿ, ನಾವು ರೈತ ಸಂಘ ಎತ್ತಿನ ಹೊಳೆ ಪ್ರಾಜೆಕ್ಟ್ ಹದಿನಾರರಲ್ಲಿ ಏನು ಪ್ರಾರಂಭ ಆಯಿತು, ಇದೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಲಹೆಯನ್ನು ಕೊಟ್ಟಿದ್ದು ಸರ್ಕಾರಕ್ಕೆ. ಅದು ಸುಮಾರು ವರ್ಷಗಳು ಹಿಡಿಯುತ್ತೆ ಯೋಜನೆ ಪೂರ್ಣಗೊಳ್ಳೋದಕ್ಕೆ. ಈಗ ತುರ್ತು ಕಾರ್ಯಕ್ರಮದ ಕೆಳಗಡೆ ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಎರಡನ್ನೂ ಕೂಡ, ಅಂದರೆ ನಗರ ಪ್ರದೇಶದ ಸಂಸ್ಕರಿಸಿದ ನೀರನ್ನು ಕೆರೆಗಳಿಗೆ ತಗೊಂಬನ್ನಿ ಅಂತ. ಈಗ ಅದರಲ್ಲಿ ಮೂರು ಹಂತದಲ್ಲಿ ಪರಿಷ್ಕರಣೆ ಆಗಬೇಕು. ಮೂರು ಹಂತದಲ್ಲಿ, ಒನ್ ಟೂ ತ್ರೀ, ಮೂರು ಸ್ಟೇಜಲ್ಲಿ ಅದು ಪರಿಷ್ಕರಣೆ ಮಾಡಿ ನೀರನ್ನು ಆಚೆಗೆ ಬಿಡಬೇಕೇ ಹೊರತು ನೀವು ಇಲ್ಲಿ ಕಡ್ಡಿ ಹುಳ ಉಪ್ಪಟ್ಟೆಗಳನ್ನ ಫಿಲ್ಟರ್ ಮಾಡಿಬಿಟ್ಟು ನೀವು ಇದ್ದ ನೀರೆಲ್ಲ ಹಾಗೇ ಬಿಟ್ಟುಬಿಟ್ರೆ ಇದ್ಯಾವ ಸೀಮೆ ರೀ? ಅದ್ರಲ್ಲಿ ಏನು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇಲ್ವೇನೋ? ಹೆಂಗ್ ಕತ್ತೆ ಕಾಯ್ತಾ ಇದ್ದೀರೇನೋ? ಆ ನೀರನ್ನು ತಂದು ಕೆರೆಗೆ ಬಿಟ್ರೆ ಸರಿನಾ? ಅದನ್ನು ಫಿಲ್ಟ್ರ್ ಮಾಡೇ ಬಿಡಬೇಕು. ಮೂರು ಕಡ್ಡಾಯ ಮಾಡಲೇಬೇಕದು. ಮೂರು ಸ್ಟೇಜಲ್ಲಿ ಅದು ಪರಿಷ್ಕರಣೆ ಮಾಡಿದ ನೀರೇ ಮುಂದೆ ಕರಿಬೇಕು. ಅದಲ್ದೇನೆ ಇದು ಸರಿಯಾದ ಕ್ರಮ ಅಲ್ಲ. ಅದು ಅನೇಕ ರಾಸಾಯನಿಕ ಮಿಶ್ರಿತ, ಅದು ನಮ್ಮ ಹಳ್ಳಿಯ ಕೆರೆಗಳಿಗೆ ಬರುತ್ತೆ, ಜನ ಜಾನುವಾರುಗಳು ಬಳಕೆ ಮಾಡ್ತವೆ, ಹಕ್ಕಿ ಪಕ್ಷಿಗಳು ಬಳಕೆ ಮಾಡ್ತವೆ, ಅದು ಅಪಾಯ. ಆ ಕಾರಣಕ್ಕೆ ತ್ರೀ ಸ್ಟೇಜಲ್ಲಿ ಇದು ಪರಿಷ್ಕರಣೆ ಆಗಿ ನಂತರನೇ ಬರಬೇಕು. ಇದನ್ನ ನಾಳೆಗೆ ಮಾಡ್ತೀವಿ, ನಾವು ನಾಡಿದ್ದು ಮಾಡ್ತೀವಿ ಅಂತಕ್ಕಂಥದ್ದು ಇದು ಬರೀ ಬೂಟಾಟಿಕೆ ಮಾತು, ಇದು ಸರಿಯಲ್ಲ. ಇದು ಕರೆಕ್ಟಾಗಿ ಪಾಲನೆ ಮಾಡಬೇಕು.
ಕೆ ಡಿ ಬಿ ವತಿಯಿಂದ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯನ್ನು ಭೂಸ್ವಾಧೀನ ಮಾಡಬೇಕಂತೇಳಿ ಸರ್ಕಾರ ಪ್ರಸ್ತಾವನೆ ಕೊಟ್ಟಿದೆ. ಅದರ ವಿರುದ್ಧ ಆ ಭಾಗದ ಸಂಪೂರ್ಣ ರೈತರು ನಾವು ಭೂಮಿಯನ್ನು, ಕೃಷಿ ಭೂಮಿಯನ್ನು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದೂವರೆ ವರ್ಷಗಳ ಕಾಲದಿಂದ ಸರ್ಕಾರಕ್ಕೆ ಈಗಾಗಲೇ ನಾವು ಫ್ರೀಡಂ ಪಾರ್ಕಲ್ಲಿ ಮನವಿ ಕೊಟ್ಟಿದ್ದೀವಿ, ಶಿಡ್ಲಘಟ್ಟ ತಾಲೂಕು ಕಚೇರಿ ಹತ್ರ ಮನವಿ ಕೊಟ್ಟಿದ್ದೀವಿ, ಹಳ್ಳಿ ಹಳ್ಳಿಯಲ್ಲೂ ಸಹ ನಾವು ಕೃಷಿ ಭೂಮಿಯನ್ನು ಬಿಟ್ಟುಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಒಕ್ಕೊರಲಿಂದ ಹೇಳ್ತಿದ್ರು ಸಹ ಈ ಸರ್ಕಾರ ಮೊಂಡು ಪ್ರದರ್ಶನ ಮಾಡ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಮೊಂಡು ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾಳೆ ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಇರೋ ಕಾರಣಕ್ಕಾಗಿ ನಾವು ಈ ಸಭೆಯಲ್ಲಿ ತೀರ್ಮಾನ ಆಗಬೇಕು, ಕೆ ಡಿ ಬಿ ಕೊಟ್ಟಿರ್ತಕ್ಕಂಥ ಪ್ರಸ್ತಾವನೆಯನ್ನು ವಾಪಸ್ ಪಡಿಬೇಕಂತ ಹೇಳ್ಬಿಟ್ಟು ಕೆ ಈ ಹದಿಮೂರು ಹಳ್ಳಿಗಳ ಜನರ ರೈತರಿಗೆ ಇಡೀ chickaballapura ಜಿಲ್ಲೆಯ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಬಲವನ್ನು ಸೂಚಿಸಿದ್ವಿ. ಇದರ ಜೊತೆಗೆ ದಲಿತ ಪರ ಸಂಘಟನೆಗಳು, ಹಲವಾರು ರೈತ ಪರ ಸಂಘಟನೆಗಳು ಸಹ ಬೆಂಬಲವನ್ನು ಘೋಷಣೆ ಮಾಡಿದ್ವಿ. ನಾವು ಈ ಕೆ ಡಿ ಬಿ ವಾಪಸ್ ಆಗೋ ತನಕ ನಾವು ಈ ಹೋರಾಟವನ್ನು, ಅಹೋರಾತ್ರಿಯನ್ನು ಮುಂದುವರಿಸ್ತೀವಿ. ನಮ್ಮ ಕೃಷಿ ಭೂಮಿ ನಮ್ಮ ಹಕ್ಕು ಅನ್ನೋ ಅನ್ನೋ ಸಂದೇಶವನ್ನ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ರವಾನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಕೈಗಾರಿಕೆಗಳ ಬೇಕು ಭೂಮಿ ಅಂತೇಳಿದ್ರೆ ಶಿಡ್ಲಘಟ್ಟ ತಾಲೂಕು ದಿಬ್ಬೂರು ಹೋಬಳಿಯಲ್ಲಿ ಸುಮಾರು ಮೂರು ಸಾವಿರ ಎಕರೆ ಮೇಲ್ಪಟ್ಟು ಭೂಮಿ ಕೃಷಿಗೆ ಯೋಗ್ಯವಲ್ಲದ ಭೂಮಿ ಇದೆ. ನೀವು ಕೈಗಾರಿಕೆಗಳು ಮಾಡುವ ಉದ್ದೇಶ ನಿಮಗೆ ಇದ್ದರೆ ಅಲ್ಲಿ ಮಾಡಿ ಅಂತೇಳಿ ಸಹ ನಾವೇ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಆದರೂ ಸಹ ಇವರು ಮೊಂಡು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಜಿಲ್ಲಾಡಳಿತ ಕ್ರಮ ಮತ್ತು ಸರ್ಕಾರದ ಕ್ರಮ ಸರಿಯಲ್ಲ, ಇದನ್ನು ಖಂಡಿಸ್ತಾ ಇದ್ದೀವಿ. ನಮ್ಮ ಹಕ್ಕು ಪಡೆಯುವ ತನಕ ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಸರ್, ಈಗ ಚನ್ನರಾಯಪಟ್ಟಣ ಇರ್ಬೋದು, ಶಿಡ್ಲಘಟ್ಟ, ಅಮ್ಮಕೋಟೆ ಹೋಬಳಿ ಇರ್ಬೋದು, ಮಂಡು ಪಟ್ಟಿದೆ ಸರ್ಕಾರ.
ಸರ್ಕಾರ ಇವರು ಸ್ವ ಸ್ವಯಂ ಇದರಿಂದ ಸರ್ಕಾರ ಇವರು ನಡೆಸ್ತಾ ಇಲ್ಲ. ಇವರು ರಿಯಲ್ ಎಸ್ಟೇಟ್ ಪರವಾಗಿ ಮಾಡ್ತಾ ಇದ್ದಾರೆ, ಕಾರ್ಪೊರೇಟ್ ಕಂಪನಿಗಳ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಪ್ರಾಮಾಣಿಕವಾಗಿ ಮತ್ತು ಧೈರ್ಯವಾಗಿ ಸರ್ಕಾರ ನಡೆಸ್ತಕ್ಕಂಥ ಶಕ್ತಿ ಇವ್ರಿಗೆ ಯಾರಿಗೂ ಇಲ್ಲ. ಇವರು ಕಾರ್ಪೊರೇಟ್ ಕಂಪನಿಗಳ ಹಿತ ಕಪಿಮುಷ್ಟಿಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವಂತೂ ಭಾವಿಸಿದ್ದೀವಿ. ಅವ್ರ ಕಾರ್ಪೊರೇಟ್ ಕಂಪನಿಗಳ ಪರ, ರೈತರ ಪರ ಅಲ್ಲ ಇದು ಸರ್ಕಾರ. ಹಾಗಾಗಿ ಅವರು ಕಾರ್ಪೊರೇಟ್ ಕಂಪನಿಗಳ ಏಜೆಂಟರಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ.
ಬಲವಂತ ಮಾಡಿ ಕಿತ್ಕೊಳಕ್ ಬಂದ್ರೆ ನಾವು ಸುಮ್ಮನೆ ಆ ಸರ್ಕಾರ ಅವ್ರು ಕಿತ್ಕೊಂತ ಇದ್ದಾರೆ ಭೂಮಿ ಭೂಮಿ.
ಯಾರು ಕಿತ್ಕೊಂತ ಇದ್ದಾರೆ? ಯಾರು ಕಿತ್ಕೊಂತ ಇರೋದು?
ಹಾ, ಅವ್ರ ಸರ್ಕಾರದ್ದು ಅಂತೇಳಿ ಹೆಸರಿಟ್ಟು ಕಿತ್ಕೊಂತ ಇದ್ದಾರೆ, ಕೇಳಿಬೇಕು ಮಾರ್ಕೊಂತಾರೆ. ನಾಳೆ ಬೆಳಿಗ್ಗೆ ನಮ್ಮ ಮಕ್ಕಳ್ಕ ದುಡಿಮೆ ಮಾಡಿ ನಾವೇ ಜೀವನ ಮಾಡ್ತೀರಿ.
ಗೌರ್ಮೆಂಟ್ ಕೊಡೋ ಸರ್ಕಾರ ನಮಗ್ ಬೇಡ, ನಾವೇ ದುಡಿಮೆ ಮಾಡಿ ನಾವೇ
ಅವರು ಯಾವ್ದೊಂದೂ ನಮ್ಗೆ ರೈತರಿಗೆ ಅನ್ಯಾಯ ಮಾಡ ಇದೇ ಕಾರಣಾಂತರ ಹುಡ್ಕ್ತಾರೆ ಹೊರತು ಒಳ್ಳೇದ್ ಮಾಡೋ ಕಾರಣ ಹುಡ್ಕ್ತಾ ಇಲ್ಲ. ಪ್ರತಿಯೊಂದ್ರಲ್ಲಿ ಅನ್ಯಾಯನ ಮಾಡ್ತಾ ಇರೋದು. ಹೇಳ್ಬೇಕಂದ್ರೆ ಇನ್ನ ಬೇಕಾದಷ್ಟಿದೆ ಅವ್ರದ್ದು. ಬರಡು ಭೂಮಿಗಳ ಅವೆಲ್ಲ ಬಿಟ್ಬಿಟ್ಟು ಬೆಳೆಯೋ ಭೂಮಿಗಳನ್ನ ಬಂದು ಕಿತ್ಕೊಬೇಕಂತಂದ್ರೆ ನಮ್ಮನ್ನ ಬೀದಿಗೆ ಎಳಿಬೇಕಂತ ಓಟ್ ಕೇಳ್ಬೇಕಾದ್ರೆ ಎಷ್ಟೊಂದು ನಯ ನಾಜೂಕಿಂದ ಬರ್ತಾರೆ. ನಮಗ್ ಜೀವನ ಮಾಡಕ್ ದಾರಿ ಇಲ್ದಿರ ಮಾಡ್ತಾ ಇದ್ದಾರೆ. ಆ ನಾವು ನಾವು ಜೀವನ ಮಾಡ್ತಾ ಇದ್ದೀವಿ, ನಮ್ಮಿಂದ ಜೀವನ ಕೊಡ್ತೀವಿ ನಿಮ್ಗೆ, ನಾವು ಓಟ್ ಕೊಡ್ರಿ ನಮ್ಮನ್ನ ಗೆಲ್ಸ್ತೀರ ಅಂತ ಹೇಳ್ಬಿಟ್ಟು
ಈಗ ಸಿ ಎಂ ನಾಳೆ ಬರ್ತಾ ಇದಾರಲ್ಲಮ್ಮ,
ನಾವ್ ನಾಳೆವರೆಗೂ ಇಲ್ಲೇ ಇದ್ದು ಹೋರಾಟ ಮಾಡ್ತೀವಿ.
ಗೆದ್ಬಿಟ್ಟು ಆ ಈ ತರ ಮಾಡಿ ನಮ್ಮನ್ನ ಬೀದಿ ಕೆಳ್ದು ಹಾಳ್ ಮಾಡ್ತಾ ಇದ್ದಾರೆ.
ನಮ್ ಭೂಮಿ ನಮಗ್ ಬೇಕು ಫಸ್ಟ್.
ಎಷ್ಟು ಸಲ ದಣಿ ಮಾಡ್ಸಿದ್ದಾರೆ. ನಾವು ಮಕ್ಳು ಮರಿ ಮನೆ ಮಠ ಎಲ್ಲ ಬಿಟ್ಟು ಈ ತರ ಬಂದ್ ಬೀದಿಯಲ್ಲಿ ಕಾಯ್ಕೊಳೋ ತರ ಮಾಡಿದ್ದಾರೆ ಅವರು. ಹ್ಮ್ ಏನಕ್ಕೆ ಅವರು ರಾಜಕೀಯ ಮಾಡೋದು?
ಮಕ್ಕಳನ್ನ ಮರಿನ
ಈಗ ಸಿ ಎಂ ನಾಳೆ ಬರ್ತಾ ಇದಾರೆ, ಸಿ ಎಂ ನಾಳೆ ಬರ್ತಿದ್ದಾರೆ.
ಈಗ ನಾಳೆ ಸಿ ಎಂ ಬರ್ತಾರೆ, ನಂದಿ ನಂದಿ ಮಟ್ಟಕ್ಕೆ ಮೀಟಿಂಗ್ ನಡೀತಾ ಇದೆ, ಏನ್ ಹೇಳ್ತೀರಾ?
ನೀವೇನನ್ನ ಸಿ ಎಂಗೆ ಏನನ್ನ ಕೇಳ್ತೀರಾ ನಾಳೆ?
ಹಾ, ನಾವ್ ಕೇಳ್ತೀವಿ ಸರ್, ಸಿ ಎಂ ಕೇಳ್ತೀವಿ, ಎಲ್ಲಕ್ಕೂ ಕೇಳ್ತೀವಿ.
ಹಾ, ಏನಂತ ಕೇಳ್ತೀರಾ?
ಹಾ, ನಾವೆಂತೂ ಸುಮ್ನೆ ಬಿಡೋದಲ್ಲ, ನಾವೇ ಇಲ್ಲೇ ಇರ್ತೀವಿ, ಬರ್ಲಿ.
ಹಾ, ಸಿ ಎಂ ಇಲ್ಲೇ ಬರ್ತಾರೆ.
ಹಾ ಹಾ
ಹಾ,
ನಮ್ಮಿಂದ ಸಿ ಎಂ ಆಗಿರೋದು, ಅವರಿಂದ ನಾವೇನ್ ಮಾಡಿಲ್ಲ.
ನಾವ್ ಬೆಳ್ದು ತಿನ್ನೋ ಜೀವನ ಕಿತ್ಕೊಂತ ಇದಾರೆ ಅಂದ್ರೆ ಅವ್ರು ಎಷ್ಟು, ಅವ್ರಿಗೂ ಹೆಂಡತಿ ಮಕ್ಳು ಇಲ್ವಾ, ಅವ್ರಿಗೂ ಜೀವನ ಇಲ್ವಾ?
ರೈತರಿಂದನೇ ಅವ್ರ ಜೀವನ ಮಾಡ್ತಾರೆ.
ಆ ಯಾವ ಕಾರಣಕ್ಕೋಸ್ಕರ ಕಿತ್ಕೊಂತ ಇದ್ದಾರೆ
ರೈತರು ಪರ್ಮಿಷನ್
ಅಲ್ಲ ಸರ್, ಮನೇಲಿ ಇರೋದು ಬೇಗ
ಹೇಳಿ?
ತಗೊಂಡಿರೋದೇ ಇಷ್ಟು ಮಾಡ್ತಾವ್ರೆ, ಮುಂದೆ ಮುಂದೆ ಇನ್ನು ಎಷ್ಟು
ತಿಂತೀವಿ, ಇಸ್ಕೊಬಂದ್ ತಿನ್ನೋದು
ನಾವು ಇಸ್ಕೊಂಬಂದ್
ಮಾಡ್ತಾರ?
ಎಷ್ಟು ಲೇಟ್ ಆಗುತ್ತೆ.
ತಿನ್ನೋದು, ನಾವು ಕೊಂಡ್ಕೊಂಬಂದ್ ತಿನ್ನೋದು ಯಾವ ರೀತಿ ಇರುತ್ತೆ ಹೇಳ್ರಿ?
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ನಮ್ಮ ಹೆಸರು.